ಅದು ಚಿಕ್ಕಣ್ಣಗಿನ್ನೂ ಜಾಸ್ತಿ ಅನುಭವ ಆಗಿರುತ್ತೆ.
ಆಮೇಲೆ
ಓಕೆ.
ಸೊ ಆಮೇಲೆ ನಾವು ಬಿಟ್ಬಿಟ್ವಿ.
ಹಾ,
ವಿಶು
ಬಟ್ ನಿನ್ನೆಯಿಂದ ಬಹಳ ಚೆನ್ನಾಗಿ ಮಾತಾಡ್ತಾ ಇದೆ ಹುಡುಗಿ.
ಸೂಪರ್.
ಸರ್, ನೀವು ಇವಾಗ ಅವರಿಗೆ ಫುಲ್ ಸಪೋರ್ಟ್, ಅವ್ರಿಗೆ ಖುಷಿ
ವಿಶು ಸ್ಮೈಲು ಬಿಡ್ರಿ ಆಯ್ತಾ?
ಅಲ್ಲ, ನಿನ್ನೆ ಒಳ್ಳೇದು ಹೇಳ್ತಾ ಇದೀವಲ್ಲಮ್ಮ, ನಿನ್ನೆ ಚೆನ್ನಾಗಿ ಮಾತಾಡ್ತಿದ್ದಿಲ್ಲ.
ಹಾ
ಅಲ್ಲ, ನೀವು ಅವ್ರಿಗೆ ಇವಾಗ ನೋಡಿ ಅವ್ರ ಮುಖದಲ್ಲಿ ಯಾರೋ ಸಿಕ್ಕರು ಇವಾಗ ಸಪೋರ್ಟ್ ಮಾಡಕ್ಕೆ ಅಂತ.
ಅಲ್ಲ, ನಿನ್ನೆಯಿಂದ ಅವತ್ತು ಏನ್ ದೊಡ್ಡ ಆಟಿಟ್ಯೂಡ್ ಈ ಹುಡುಗಿಗೆ, ಏನ್ ಸೀದಾ ಸರಸರ ಶಾರ್ಟ್ ಮುಗೀತು ಅಂದ್ರೆ ಕ್ಯಾರವಾನ್.
ಹಾಂ, ಈಗ ಅದೇ ಹೇಳಕ್ ಬಂದೆ.
ಹಾ ಹಾ
ಈಗ wish good morning good night ಅಲ್ಲ, ಹಿಂಗೆ ಅಲ್ಲೆಲ್ಲ ಕೂತಿರೋದು, ಸೀನ್ ಪೇಪರ್ ನೋಡ್ತಾ ಇರೋದು.
ಹಾ ಹಾ ಹಾ
ಎಲ್ಲಿ ಹೀರೋಯಿನ್ ಕರೀ ಡೈರೆಕ್ಟರ್ ಅಂದರೆ ಹಂಗೆ ಬರೋರು, ಹಿಂಗೆ ಹಿಂಗೆ ನಿಂತ್ಕೊಳ್ಳೋದು,
ತಪ್ಪನ
ಹಾ
ಹಿಂಗೆ ಮುಖನೂ ಇಲ್ಲ, ಹಿಂಗೂ I to I contact ಇಲ್ಲ, ಹಿಂಗೆ
ಹಾ
ಎಲ್ಲಿ ನೋಡಕ್ಕಾಗತ್ತೆ ಮತ್ತೆ?
ನಿಂತ್ಕೊಂಡು ಹಿಂಗೆ ನಿಂತಿರೋದು. ಹಾಂ ಓಕೆ ರೆಡಿ ಆ್ಯಕ್ಷನ್ ಅಂದರೆ, ಹಾಂ ನೀನು ನನಗೆ ಶಾರುಖ್ ಖಾನ್ ಥರ ಇದೆಯಾ, ಅದಕ್ಕೆ ನನಗೆ ಇಷ್ಟ, ಕಟ್ ಅಂತ ಅಂತ ಬಿಡೋದು.
ಹಾ ಹ್ಮ್
ಒನ್ ಮೋರ್ ಇಲ್ಲ, ಒನ್ ಮೋರ್ ಕೇಳ್ತಾರ ಇಲ್ವೋ ಏನೂ ಇಲ್ಲ.
ಹಾ
ಒನ್ ಮೋರ್ ಅಂದರೆ ಹಾಂ ತಿರ್ಗಾ ಹೆಂಗೆ ಬರೋ.
ಇಲ್ಲ, ಅದಂತೂ ನಿಜ, ನಾನು ಅಬ್ಸರ್ವ್ ಮಾಡಿದ್ದೀನಿ ಮೈಸೂರಲ್ಲಿ. ಬಟ್ ನಿನ್ನೆಯಿಂದ ನಾನು ಅದೇ ಫೀಲ್ ಇಟ್ಕೊಂಡ್ ಬಂದೆ. ಬಂದು ನಾನು ಬಂದಾಗ ಇವರಿಬ್ಬರದು ನಡೀತಾ ಇತ್ತು ಇಂಟು.
ಹಾ
ಅಪ್ಪ ಈ ಹುಡುಗಿ ಬೇರೆ ಇದೆ, ರೇಟ್ ಗಿರಾಕಿ, ಹೆಂಗಪ್ಪ ಮಾತಾಡ್ಸೋದು, ಸಾಯಂಕಾಲದ 3 ದಿನ ಬೇರೆ ಇರೋಕೆ ಹೇಳಿದ್ದಾರೆ ಅಂತ.
ಹ್ಮ್
ಆಮೇಲೆ ನೋಡಿದ್ರೆ ಒಂದು 10 ನಿಮಿಷದಲ್ಲಿ ಆ ಇಂಟರ್ವ್ಯೂ ಮುಗಿಸ್ಕೊಂಬಂದ ತಕ್ಷಣ ಕೈ ಕೊಟ್ಲು, ಮಾತಾಡ್ಸಿದ್ಲು.
ಹ್ಮ್ ಹ್ಮ್
ಡೌನ್ ಟು ಸ್ವಲ್ಪ
ಹ್ಮ್
ಖುಷಿ ಯಾರೋ ಸಿಕ್ಕರು
ಇವಾಗ
ಓಕೆ, ಸೂಪರ್.
ಗುರು ಹಂಗೆ.
ಈಗ ಡೈಲಾಗ್ ಹೇಳಿ ನೀವು. ನಂಗೆ ತುಂಬಾ ಇಷ್ಟ ಶಾರುಖ್ ಖಾನ್ ತರ ಇದೆಯಾ ಡೈಲಾಗ್ ಹೇಳಿ. ಹಂಗೆ ಇರ್ಬೇಕು ಫುಲ್, ಅದೇ ಇದು ಫುಲ್ ಇವಾಗ ಸಿನಿಮಾ ಆಕ್ಷನ್.
ಆ ಅಲ್ಲಿ ಸಿನಿಮಾ ಇಲ್ಲಿ ತರ ಮಾಡಬಾರ್ದು, ಸೆಟ್ಟಲ್ ಮಾಡೋ ಥರನೇ ಮಾಡಬೇಕು.
ಹಾ, ಅಲ್ಲಿ ಹಾ, ಅಲ್ಲಿ ಸಿನಿಮಾ ಮಾಡ್ಬೇಕು.
ಓಕೆ ಡನ್, ನಾನೆಲ್ಲೋ ಇರ್ತೀನಿ, ಕರಿಬೇಕು ನೀವು.
ಹಾ, ಎಸ್. ನಾನೇನ್ ಹೇಳ್ಬೇಕು? ರೋಲ್ ಆಕ್ಷನ್ ಅಂತ ಹೇಳ?
ನೀವು ಕರಿಬೇಕು ಹೀರೋಯಿನ್ ಕರಿ ಶಾರ್ಟ್ ರೆಡಿ ಅಂತ.
ಹಾ, ಓಕೆ,
ನಾನು ಬಂದು ಕಾಲು ಗಂಟೆ ಆಗಿರ್ತೀನಿ ನಾನು.
ಆಯ್ತು, ನಾನು ಹೇಳ್ತೇನೆ.
ಹಾಂ,
ರೆಡಿನಾ?
ರೆಡಿ, ನಾನು ಅದೇ ಆ ಕ್ಯಾರೆಕ್ಟರ್
ರೆಡಿನಾ?
ಅವ್ರು ಆಲ್ರೆಡಿ ಕ್ಯಾರೆಕ್ಟರ್ ಅಲ್ಲ ಅವ್ರೆ.
ಇದ್ದೀನಿ ಆಗ್ಲೇ.
ಎಸ್, ಹೀರೋಯಿನ್ ಕರೀರಿ.
ಮೇಡಮ್ ಅಲ್ಲೆಲ್ಲ ಡೈರೆಕ್ಟರ್ ಹೇಳಿದ್ರು ಹೀರೋಯಿನ್ ಕರೀರಿ ಅಂತ, ನೀವು ಅಸಿಸ್ಟೆಂಟ್ ಡೈರೆಕ್ಟರ್ ಹೋಗ್ಬಿಟ್ಟು ಮೇಡಮ್ ಶಾರ್ಟ್ ರೆಡಿ ಅಂತ ಹೇಳ್ಬೇಕು.
ಹಾ ಹಾ, Okay madam, short ready.
ಹಾಂ, ಈಗ ಏನು ಗೊತ್ತಾ ಈ ಶಾರ್ಟು ಇದು ನಾವು ಹ್ಞೂ ಸರಿ ಹೇಳಿ ಸರ್, ನಂದು ಇದು ಕತೆ, ನಾನು ಎಕ್ಸ್ಪ್ಲೈನ್ ಮಾಡಕ್ಕೆ ಬಂದ್ರು ನಾವು ಕೆಲವು ಟೈಮು
ಕ್ಯಾ
ಹಾ,
ಅಲ್ಲ. Malaika ಅವರೇ, ಈ ಸೀನಲ್ಲಿ ಏನಿದೆ ಅಂದರೆ ತುಂಬ ಲೆಂತ್ ಇದೆ, ಚೆನ್ನಾಗಿದೆ, ಇದನ್ನಿಬ್ರು ಈಗ ರಿಹರ್ಸಲ್ ಮಾಡ್ಕೊಂಡು ಈಗೆಲ್ಲ ಮಾಡ, ನಂಗೆ ಅಸೋಸಿಯೇಟ್ ಆಲ್ರೆಡಿ ಹೇಳಿದ್ದಾರೆ.
ಹೌದಾ?
ಇದೆಲ್ಲ ಎಕ್ಸ್ಟ್ರಾ ಯಾಕೆ ಇದು ಟೂ ಮಚ್ ಇದು.
ಓಕೆ, ಹೋಗ್ಲಿ, ಪ್ರಪೋಸ್ ಮಾಡ್ಬಿಡಿ ಶಾರುಖ್ ಖಾನ್.
ಹಾಂ
ನಾ ಅದೇ ಮಾಮೂಲಿ ಡೈಲಾಗ್ ನಿಮ್ದು.
ನಾರಾಯಣ, ನೀನಂದ್ರೆ ನಂಗೆ ತುಂಬಾ ಇಷ್ಟ. ಯಾಕೆ ಅಂದ್ರೆ ನೀನ್ ನೋಡಕ್ ಶಾರುಖ್ ಖಾನ್ ತರ ಇದ್ಯಾ.
ಕಟ್.
ಕಟ್.
ನಾನು ಇನ್ನೂ ಫೀಲೇ ಮಾಡಿರಲ್ಲ, ಆಲೆ ಓಡಾಬಿಡು ಎಲ್ಲಾದ್ಲೂ ಬರು ಬಾರಮ್ಮ ಈ ಶಾರುಖ್ ಖಾನ್ ಅಂತಲ್ಲ.
ನಿಮ್ಗೆ ಸರ್, ನಿಮ್ ಮದ್ವೆ ಯಾವಾಗ ಸರ್?
ಓ, ಎಲ್ಲಿ
ಯಾರ್ದು
ನಿಮ್ದು
ಕರೆಕ್ಟ್ ಆಗಿ ಬಂದ್ರು ಕ್ವಶನ್ ಇವಾಗ.
ಸಿನಿಮಾದಲ್ಲ ಗೊತ್ತಿಲ್ಲ.
ಸಿನಿಮಾದಲ್ಲ, ರಿಯಲ್ ಲೈಫ್ ಅಲ್ಲಿ?
ಈಗ ನಮ್ದೇನಿದ್ರು
ಹೇಳಿ ಇದಕ್ಕೆ ಕೇಳು.
ಹ್ಮ್.
ಉಪಾಧ್ಯಕ್ಷ ಜನ ಆಶೀರ್ವಾದ ಮಾಡಿಬಿಟ್ರೆ
ಬೇಗ ಮದ್ವೆ ಆಗಿ.
ಉಪಾಧ್ಯಕ್ಷ ಉಪಾಧ್ಯಕ್ಷ ಉಪಾಧ್ಯಕ್ಷ
ಅಷ್ಟೇ ಅಷ್ಟೇ.
ಅದಷ್ಟೆ.
ಅಷ್ಟೇ. ಈಗ
ಅಲ್ಲ, ನೀವು ಮದ್ವೆ ಆಗೋ ಹುಡುಗಿ ಹೆಂಗಿರ್ಬೇಕು ಅಂತ ನಿಮ್ಮ ಮನದನ್ನೇ ಕನಸು ಕಾಣ್ತಿರ್ತೀರಾ, ಹಿಂಗಿರ್ಬೇಕು ಅಂತ.
ನನಗೆ ಉಪಾಧ್ಯಕ್ಷದ ಕನ್ಸು ಬಿಟ್ರೆ ಇನ್ಯಾವ ಕನಸು?
ಹಿಂಗ್ ಬಣ್ಣ ಹಿಂಗಿರ್ಬೇಕಾ, ಕಲರ್ ಹಿಂಗಿರ್ಬೇಕಾ?
ಈ ಜಾಸ್ತಿ ಸಿಕ್ಕಾಪಟ್ಟೆ ಆಗೋಯ್ತು. ಒಂಚೂರು ಹಿಂಗೆ ಏನಾರು ಸಿಕ್ಕರೆ ಬಿಸಿಲಲ್ಲಿ ಓಡಾಡಿಸ್ಬಿಡ್ತೀನಿ, ಬಾಗರ ನನ್ನ ಕಲರ್ ಮ್ಯಾಚ್.
ನಾನ್ ಮನೆ ಕೂರಿಸ್ತೀನಿ.
ಮನೇಲಿ ಕೂರಿಸ್ತೀರಾ? ಅವ್ರನ್ನ ವೈಟ್ ಮಾಡ್ತೀರಾ?
ಹಾ.
ನಮ್ದು ಚಾನ್ಸ್ ಇಲ್ಲ ನಮ್ಮ ಕಲರು.
ಅದಾಗ ಚಾನ್ಸ್ ಇಲ್ಲ, ನಮ್ಮ ಬಣ್ಣ ಒರಿಜಿನಲ್.
ನಾನು ಇದು ಬೆಳ್ಳಗಾಯ್ತಾರ ಅಂತ ಯಾರೋ ಅಂದರು, ಯಾರೋ ಡಾಕ್ಟ್ರು ಒಂದು ಏನೋ ಮಾತ್ರೆ ತಗೊಳ್ಳಿ ಅಂತ ಕೊಟ್ಟರು. ಅಮ್ಮ ಹೇಳ್ಕೊಟ್ಬಿಟ್ಟು ನಿನ್ನ ಜನ್ಮದಲ್ಲಾಗಲ್ಲ ಹೋಗು ಡಾಕ್ಟ್ರು. ಮೆಡಿಕಲ್ಗೆ ಚಾಲೆಂಜ್ ನಾವು.
ಹೌದಾ? ಹೌದಾ, ನಿಜನಾ?
ಹಾಂ,
ಆಕ್ಚುಲಿ ನಾನು ನಾರ್ಮಲ್ ಇಷ್ಟು ಇದಿರ್ಲಿಲ್ಲ.
ಹ್ಮ್ ಹ್ಮ್
ಸ್ವಿಮ್ಮಿಂಗ್ ಎಲ್ಲ ಮಾಡ್ತಿದ್ದೆ ಅವಾಗ. ಸ್ವಿಮ್ಮಿಂಗ್ 6 ಸ್ಟೇಟ್ಸ್ ತನಕ ಸ್ವಿಮ್ಮಿಂಗ್ ಮಾಡ್ತಿದ್ದೆ. ಅವಾಗ ಬ್ಲೀಚ್ ಕ್ಲೋರಿನ್ಗೆಲ್ಲ ಫುಲ್ಲು ಟ್ಯಾನ್ ಆಗಿದೆ.
ಹಾ, ಟ್ಯಾನ್ ಆಗ್ಬಿಡ್ತಾರೆ.
ಆಮೇಲೆ ಒಂದ್ ಪಾಯಿಂಟ್ ಇಂಡಸ್ಟ್ರಿಗೆ ಬರ್ಬೇಕು ಅಂತ ಒಂದು ಆದ್ಮೇಲೆ ಅವಾಗಿಂದ ಸ್ವಲ್ಪ
ಹ್ಮ್
ಕೂತ್ಕೊಂಡು ಉಜ್ಜಿ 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 ಬೆಳ್ಳೆ ಮಾಡ್ಕೊಂಡು.
ಉಜ್ಜಿ ಅಲ್ಲ, ಅವಾಗೂ ಗುಣಗುಣಕ್ಕಿದೆ ನಾನು.
ನೀವು ಉಜ್ಜಿ ಹಂಗಂದ್ರೆ
ಆಮೇಲಿಂದ ವೇಟ್ ಲಾಸ್ ಆಗಿದ್ದು.
ಹಾಂ, ನಮ್ದು ಒರಿಜಿನಲ್ ಕಲರು.
ನೀವು ಉಜ್ಜಿ.
ನಂದು ಒರಿಜಿನಲ್. ಹುಟ್ಟಾಗ ಹಿಂಗೆ ಇದೆ.
ಉಜ್ಜಿದ್ರು ಹೀಗೆ ಇರುತ್ತೆ.
ನಾನು ತೋರ್ಸ್ಲಾ ಹುಟ್ಟಾಗ ಹೆಂಗಿದೆ ಅಂತ?
ಹುಡ್ದಾಗ ಎಲ್ಲ ಮಕ್ಕಳು ಬೆಳ್ಳಗೆ ಇರ್ತವೆ.
ಅದೇಂಗೆ ಗುರು?
ನಾನು ನಂದು ತೋರಿಸ್ಲಾ ಎಷ್ಟು ಬೆಳ್ಳಗಿದ್ದೆ ಅಂತ.
ಸಾಧ್ಯ. ತೋರ್ಸಿ ತೋರ್ಸಿ, ನಂದು ನಿಮ್ದು ಕಂಪೇರ್ ಮಾಡೋಣ.
ನಂದು ಎಲ್ಲಿಂದ ಹಳೆ ಫೋಟೋ ನಮ್ಮ ಅವಾಗ ಎಲ್ಲಿಂದ ತಗೋತಿದ್ರು, ಫೋಟೋನೇ ಇಲ್ಲ.
ಎಲ್ಲಿತ್ತು ಅವಾಗ ಫೋಟೋ?
ಎಸ್ ಸರ್, ಉಪಾಧ್ಯಕ್ಷನ್ಗೆ ನಿಮ್ಮ
ನಾನು ಇದ್ದಿದ್ದ ಕಲರ್ಗೆ ಫ್ಲ್ಯಾಶ್ಗೆ ಬ್ಲೀಚ್ ಆಗ್ಬಿಟ್ಟು ಫೋಟೋನೇ ಬರಲಿಲ್ಲ.
ಹಿಂಗಿದ್ರ ನೀವು? ಇಷ್ಟು ಬೆಳಗಿದ್ರ?
ಅಯ್ಯೋ.
ತೋರ್ಸಿ ನೋಡೋಣ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.